ನಾವು ರಾಮನಗರದ್ದೇ ಮಾತಾಡಬೇಕಾಗಿದೆ. ಯಾಕೆಂದರೆ ಇಲ್ಲಿ ಬರೋಷ್ಟೊತ್ತಿಗೆ
ನೋಡಪ್ಪ, ಇರೋನು ಒಬ್ಬ ಕ್ಯಾಮ್ರಾಮನ್ನು ಹೆಂಗ್ ನಿಂತಿದ್ದಾನೆ ಸೈಡಿಗೆ. ಇವನು ನಮಗೆ ನ್ಯಾಯ ಹೇಳ್ತಾನೆ ಇವನು.
ರಾಮನಗರದ ಹೆಸರು ಜಿಲ್ಲೆಯಿಂದ ಮಾಯವಾಗು.
ಅದು ನ್ಯಾಯ
ನಾವು ಇದುವರೆಗೂ ರಾಮನಗರದ ಜಿಲ್ಲೆಗೆ ಬಂದು
ಕೊಡ್ಬೇಡ. ನಿನ್ನ ಕೊಡು. ಎಲ್ಲಿ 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 ಕೊಡುತ್ತಲ್ಲ ನಿಂತಿರೋ ನೀನು ಸೆಂಟ್ರಿಗೆ ಸೈಡ್ ನಿಂತು ಬೇಡ ಬೇಡ.
ಪತ್ರಕರ್ತರನ್ನ ನೂರಾರು ಬಾರಿ ಭೇಟಿ ಮಾಡಿದ್ದೇವೆ. ಈಗ ಏಕಾಏಕಿ ರಾಮನಗರ ಬೆಂಗಳೂರಿನ ದಕ್ಷಿಣ ಜಿಲ್ಲೆಯಾಗಿ ಮಾಡಿದ್ದಾರೆ.
ಬಿದ್ದಪ್ಪ.
ಇದು ರಾಮನಗರ, ಇದು ಸಾಮಾನ್ಯ ಅಲ್ಲ. ಇದು
ನನ್ನ ಪಕ್ಕ ಯಾಕೆ ಹೇಳು.
ಒಂದು ರೀತಿ ರಾಮನಗರ ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ.
ನೀವು ಮೋನ ಹೆಂಗೆ ನಿಂತಾನೆ
ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ.
ಪಕ್ಕನೇ.
ಈ ಜಿಲ್ಲೆಗೆ ಹೆಸರಿಟ್ಟವರು ಆವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂಥ ಕೆಂಗಲ್ ಹನುಮಂತಯ್ಯನವರು. ಈ ಜಿಲ್ಲೆ ಕ್ಲೋಸ್ ಪೇಟೆ ಅಂತ ಇತ್ತಿದ್ರೆ ಹೆಸರು, ಕ್ಲೋಸ್ ಪೇಟೆ, ಕ್ಲೋಸ್ ಇಂಗ್ಲಿಷ್ ಅಧಿಕಾರಿ ಆ ಕಾಲದಲ್ಲಿ. ಅರ್ಕಾವತಿಗೆ ಸ್ವಲ್ಪ ಜನ ಓಡಾಡೋದಕ್ಕೆ ಕ್ಲೋಸ್ ಸಹಾಯ ಮಾಡಿದ್ರು ಅಂತೇಳಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕ್ಲೋಸ್ ಹೆಸರಿಟ್ಬೋಣ ಅಂತೇಳಿ ಕ್ಲೋಸ್ ಪೇಟೆ ಅಂತಾಯಿತು. ಕನಕಾಪುರನು ಬದಲಾವಣೆ ಆಯ್ತಾಗ ಖಾನ್ ಖಾನಹಳ್ಳಿ ಅಂತಿತ್ತು. ಹನುಮಂತಯ್ಯನವರು ಇವೆರಡನ್ನು ಬದಲಾವಣೆ ಮಾಡಿದ್ರು. ನಿಮಗೆ ಹೇಳೋದಾದರೆ ಇಷ್ಟು ಪ್ರಾಧಾನ್ಯವಾದಂಥ ಜಿಲ್ಲೆ ನಮಗೆ ದೊರಕಿರೋದು ಈ ನಾಡಿನ ಪುಣ್ಯ. ಪರ್ವತಗಳು, ದೇವಸ್ಥಾನಗಳು, ನದಿಗಳು, ಜಿಲ್ಲೆಗಳು ಇವೆಲ್ಲವೂ ಅದ್ಭುತವಾಗಿ ರಾಮನಗರಕ್ಕೆ ಬಂದಿದೆ. ಹನುಮಂತಯ್ಯನವರ ಹಿಂದೆ ಯಾಕೆ ರಾಮನಗರ ಇಟ್ಟರು ಅಂತ ಹೇಳಿದ್ರೆ, ಅವರು ಕೆಂಗಲ್ ದೇವಸ್ಥಾನನೂ ಮಾಡೋದಕ್ಕೆ ಅವರೇ ಕಾರಣ, ಹನುಮಂತಯ್ಯನವರೇ ಕಾರಣ. ಹನುಮಂತಯ್ಯನವರು ಈ ರಾಜ್ಯದ ಗಟ್ಟಿ ಅದ್ಭುತವಾದಂಥ ಆದರ್ಶ, ಪ್ರಾಮಾಣಿಕ, ಸತ್ಯವಂತ ಮುಖ್ಯಮಂತ್ರಿ. ಇಲ್ಲಿ ರಾಮನ ಹೆಸರನ್ನು ಹೇಳೋದ್ರಿಂದ ಅವರು ಹನುಮಂತಯ್ಯ ಆಂಜನೇಯನ ಹೆಸರು ಅವ್ರ ಹಿಂದೆ ಬರುತ್ತೆ. ಅದಕ್ಕೆ ಬಹಳ ಯೋಚನೆ ಮಾಡಿ ರಾಮನ ಹೆಸರಿಟ್ಟರೆ ಒಳ್ಳೇದು ಅಂತೇಳಿ ರಾಮನಗರ. ಇದ್ರ ಜೊತೆಗೆ ರಾಮನ ಹೆಸರು ಬರಬೇಕಾದ್ರೆ ಸುತ್ತ ಇರುವ ಐತಿಹಾಸಿಕವಾದಂಥ ಸ್ಥಳಗಳನ್ನು ನಾವು ನೋಡಿದಾಗ ರಾಮನ ಹೆಸರು ಬರುತ್ತೆ. ಮತ್ತು ರಾಮನಗರದಲ್ಲಿ ಅದ್ಭುತವಾದಂಥ ಶೋಲೆ ಎನ್ನುವ ಚಿತ್ರ ಇಲ್ಲೇ ತಯಾರಾದದ್ದು. ಅವರು ಇಡೀ ದೇಶವನ್ನೆಲ್ಲ ಹೋಗಲಿಲ್ಲ, ರಾಮನಗರದ ಈ ಬೆಟ್ಟ ಗುಡ್ಡಗಳು ಶೂಲೆಗೆ ಅದ್ಭುತವಾಗಿ ಬಂತು. ಇದು ಐತಿಹಾಸಿಕವಾಗಿ ಬದಲಾವಣೆ ಮಾಡಿರುವ ರಾಮನಗರ. ಇದನ್ನ ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜಿಗಾಗಲಿ ರಾಜಕಾರಣಿಗಳು ರಾಮನಗರವನ್ನು ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ ಇವತ್ತು ಇದು ಜಿಲ್ಲೆ ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ ಇದು ಇವತ್ತು ಕಳೆದೋಗಿದೆ. ಈಗಾಗಲೇ ಅವರು ಒಂದು ರಾಮನಗರ ಅಂತ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣಕ್ಕೆ ಬೆಂಗಳೂರಿಗೆ ಸೇರಿಸುವ ಮೂಲಕ ಮೊದಲನೇ ಪಾಪದ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡಿದ್ದಾರೆ. ಇದು ನಿಜವಾಗಲೂ ಪಾಪ. ಪಾಪ ಜನ ಮುಗ್ಧರು, ಅವ್ರಿಗೇನೂ ಗೊತ್ತಾಗೋದಿಲ್ಲ. ನಮ್ಮ ಇಚ್ಛೆ ಬಂದಂಗೆ ನಾವು ಮಾಡ್ತಾ ಇದ್ದೇವೆ. ಇದು ಒಳ್ಳೆಯ ಸೂಚನೆ ಅಲ್ಲ, ಬೆಳವಣಿಗೆ ಅಲ್ಲ. ಮತ್ತು ಗ್ರೇಟರ್ ಬ್ಯಾಂಗ್ಳೂರ್ ಕೆಂಪೇಗೌಡರಿಟ್ಟದ್ದು ಬರೀ ಬೆಂಗಳೂರು. ಕೆಂಪೇಗೌಡರು ಆ ಕಾಲದಲ್ಲಿ ಬೆಂಗಳೂರನ್ನ ಇಡಬೇಕಾದ್ರೆ ಅವರಿಗೆ ಅಗಾಧವಾದಂಥ ಚಿಂತನೆ ಇದ್ದು, ಬೆಂಗಳೂರು ಅದಕ್ಕೆ ಬಹಳ ಇತಿಹಾಸ ಇದೆ. ಬೆಂದಕಾಳೂರು ಅಂತ ಅದ್ರ ಹಿನ್ನೆಲೆ ಇದನ್ನ ಬೆಂಗಳೂರಂತಲೇ ಮಾಡಬೇಕು ಅಂತೇಳಿ ಮತ್ತು ನಾಲ್ಕು ಗೋಪುರಗಳನ್ನ ನಿರ್ಮಾಣ ಮಾಡಿ ನಾಲ್ಕು ಗೋಪುರಗಳನ್ನ ದಾಟಿ ಮುಂದೆ ಹೋಗಬಾರ್ದು ಅಂತೇಳಿ ಅದ್ಭುತವಾದಂತಹದ್ದು. ಮತ್ತು ಕೆಂಪೇಗೌಡರ ಬಂಧು ಬಳಗ ಇದೆಲ್ಲ ಇದ್ದಾರೆ, ಮಾಗಡಿ ಆ ಎಲ್ಲ ಸುತ್ತ ಬರ್ತಾರೆ. ಇದು ಗ್ರೇಟರ್ ಬೆಂಗಳೂರು ಮಾಡಿರೋದ್ರಿಂದ ಕೆಂಪೇಗೌಡರಿಗೆ ಅಗೌರವ, ಕೆಂಪೇಗೌಡರಿಗೆ ಅಪಮಾನ. ಒಂದು ಕಡೆ ರಾಮನಿಗೆ ಮೋಸ, ಕೆಂಗಲ್ ಹನುಮಂತಯ್ಯನವರಿಗೆ ಮೋಸ. ಈ ಬಗ್ಗೆ ಮತ್ತೊಮ್ಮೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ. ನಿಮಗೆ ಧೈರ್ಯ ಇದೆ ಅಂತ ಅನ್ಕೊಂಡಿದ್ದೀನಿ, ಶಕ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಸಿದ್ದರಾಮಯ್ಯ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ನೇರವಾಗಿ ಧೈರ್ಯವಾಗಿ ಮಾತಾಡ್ತಕ್ಕಂಥ ಶಕ್ತಿ.
ಐದು ನಿಮಿಷ ಐದು ನಿಮಿಷ ನಾನೇ ಹೇಳಬೇಕು, ನಾನೇ
ಅದರ ಜೊತೆಗೆ ಯಾವುದೇ ಸಭೆ ಇರಲಿ, ಏಕವಚನದಲ್ಲಿ ಭದ್ರವಾಗಿ ಮಾತಾಡುವ ಶಕ್ತಿ ಸಿದ್ದರಾಮಯ್ಯನವರಿಗೆ ಇದೆ.
ನಾನೇ ಹೇಳಬೇಕು, ಮೈಸೂರು ಸ್ಯಾಂಡಲ್ ಹೇಳಬೇಕು.
ನೀವು ನಿಮ್ಮ ಶಕ್ತಿಯನ್ನ ತೋರಿಸ್ಬೇಕಾದ್ರೆ ನೀವು.
ಹೌದು, ಮೂರು ನಿಮಿಷ ಸುಮ್ಮನೆ ಹೇಳಿದ್ರು ಪೂಜೆ.